Orange Kannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ನಿಮ್ಮೆಲ್ಲರ ಜೊತೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ಭಾರತದಲ್ಲಿ ಯುವ ಜನಾಂಗ ಬಹಳ ದೊಡ್ಡ ಒಂದು ನಂಬರ್ ಆಗಿದೆ. ಯಾಕಂದ್ರೆ ಬಹ ಭಾರತ ಒಂದು ಯುವ ಜನಾಂಗದಿಂದ ಕೂಡಿದಂತಹ ಒಂದು ದೇಶ. ಮೆಜಾರಿಟಿ ಆಫ್ the population, ಬಹುಪಾಲು ಜನಸಂಖ್ಯೆ ಇವತ್ತು ಯುವ ಜನಾಂಗದಿಂದ ತುಂಬಿದೆ. ಸೊ ಯುವಕರಲ್ಲಿ, ಯುವತಿಯರಲ್ಲಿ ಈ ಬಾಂಧವ್ಯ ಏನಿದೆ, ಮದುವೆಯ ಬಾಂಧವ್ಯ, ನಮ್ಮ ದೇಶದಲ್ಲಿ ಈ ಮದುವೆಯ ಒಂದು ಆ ಕಾನ್ಸೆಪ್ಟ್ ಏನಿದೆ ಅದನ್ನ ಇಡೀ ಜಗತ್ತು ಅಪ್ರಿಶಿಯೇಟ್ ಮಾಡಿದೆ, ಇಡೀ ಜಗತ್ತು ಹೊಗಳಿ ಕೊಂಡಾಡಿದೆ. ಈ ಭಾರತದಲ್ಲಿ ನಾವು ಬಾಂಧವ್ಯಗಳಿಗೆ ಯಾವ ರೀತಿ ಬೆಲೆ ಕೊಡ್ತೀವಿ ಅದನ್ನ ಇಡೀ ಜಗತ್ತು ಅದರ ಬಗ್ಗೆ ಬಹಳಷ್ಟು ಹೊಗಳಿ ಮಾತಾಡಿದ್ದಾರೆ. ಆದ್ರೆ ಇವತ್ತು ಪಾಶ್ಚಿಮಾತ್ಯ ಒಂದು ಇನ್ಫ್ಲೂಯೆನ್ಸ್ ಇಂದ ಬಹಳಷ್ಟು ಬೇರೆ ಬೇರೆ ದೇಶಗಳಿಂದ ವಿಷಯಗಳು ನಮ್ಮ ದೇಶಕ್ಕೂ ಹರಿದಿದೆ. ಸೊ ಈಗ ನೀವು ನಮ್ಮ ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರು ಆಗಿರ್ಬೋದು, ಬೇರೆ ಬೇರೆ ಜಾಗಗಳು, ಈ ತರ ಎಲ್ಲ ನಗರಗಳಲ್ಲಿ ನೋಡಿದ್ರೆ ಬಹಳಷ್ಟು ಜನ ಯುವಕರು, ಯುವತಿಯರು ಮದ್ವೆ ಆಗಿ ವೇಗವಾಗಿ, ಮದ್ವೆ ಆಗೋದಕ್ಕಿಂತ ವೇಗವಾಗಿ ಡೈವರ್ಸ್ಗಳಾಗ್ತಾ ಇದೆ. ಬಹಳಷ್ಟು ಜನ ಬಾಂಧವ್ಯಗಳಲ್ಲಿ ಬಹಳ ಸಮಸ್ಯೆಗಳಾಗ್ತಾ ಇದೆ. ಜನ ಬಾಂಧವ್ಯನ ಆ ಮೇಂಟೈನ್ ಮಾಡೋದಕ್ಕಾಗ್ತಿಲ್ಲ. ಇನ್ನು ಬಹಳ ಬಹುಪಾಲು ಯುವಕರು, ಯುವತಿಯರು ಮದ್ವೆನೇ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಇದು ನನಗೆ ಬಹಳ ಒಂದು ವೈಯಕ್ತಿಕವಾಗಿ ಮುಖ್ಯವಾದಂತಹ ವಿಷಯ. ಯಾಕೆ ಅಂದ್ರೆ ನಾನು ಕೂಡ ಮೂವತ್ತೇಳು ವಯಸ್ಸಾಗಿದೆ, ಮೂವತ್ತೆಂಟಕ್ಕೆ ಬಿತ್ತು ಆ ಮೊನ್ನೆ ಮೂವತ್ತೆಂಟು ಬಿತ್ತು. ಆದ್ರೆ ಈ ಮದುವೆ ಬಗ್ಗೆ ಬಹಳ ತಪ್ಪಾದ ಆಲೋಚನೆಗಳು, ತಪ್ಪಾದ ಅನಿಸಿಕೆಗಳು ಆ ನನಗ್ ಮೊದ್ಲಿಂದ ಇರ್ತಿತ್ತು. ಆದ್ರೆ ನಾನು ಆಕರ್ಷಣೆಯ ನಿಯಮದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ನಮ್ಮ ಗುರುಗಳ ಹತ್ರ ಈ ಬಾಂಧವ್ಯದ ಬಗ್ಗೆ, ಬಾಂಧವ್ಯಗಳ ಮಹತ್ವದ ಬಗ್ಗೆ, ಗಂಡ ಹೆಂಡತಿಯ ಸಂಬಂಧದ ಬಗ್ಗೆ, ಮದುವೆಯ ಅಗತ್ಯದ ಬಗ್ಗೆ, ಮದುವೆಯ ಆ ನಿರೀಕ್ಷೆಯ ಬಗ್ಗೆ, ಏನಕ್ಕೆ ಮದುವೆ ಆಗ್ತಿದೀವಿ, ಇದೆಲ್ಲದರ ಬಗ್ಗೆ ನಮ್ಮ ಗುರುಗಳಿಂದ ನಾನು ಕಲ್ತ ಮೇಲೆ ನನ್ನ ತಲೆಯಲ್ಲಿ ಮದುವೆಯ ಬಗ್ಗೆ ಇದ್ದ ಆಲೋಚನೆ, ಮದುವೆಯ ಆ ಸಂಬಂಧಗಳ ಬಗ್ಗೆ ಇದ್ದ ಅನಿಸಿಕೆ ಇದೆಲ್ಲವೂ ಸಂಪೂರ್ಣವಾಗಿ ಬದಲಾಯಿತು. ಸೊ ಇದರ ಬಗ್ಗೆ ನಾನು ಜನಕ್ಕೆ ನಾನು ಬಹಳಷ್ಟು ವಿಷಯಗಳನ್ನ ಕಳೆದ ಸುಮಾರು ಎಂಟು ತಿಂಗಳಿಂದ ಇದ್ರ ಬಗ್ಗೆ ಬಹಳಷ್ಟು ವಿಷಯಗಳನ್ನ ಕಲ್ತ್ಕೊಳ್ತಾ ಬಂದಿದ್ದೀನಿ. ಸೊ ಇದೆಲ್ಲವನ್ನು ಜನಕ್ಕೆ ತಿಳಿಸ್ಬೇಕು. ನಮ್ಮ ಗುರುಗಳನ್ನ ನಾನು ನೋಡ್ತಾನೆ ಇರ್ತೀನಿ, ಎಷ್ಟು ಜನ ಯುವಕ ಯುವತಿಯರು ಈಗ ತಾನೇ ಮದ್ವೆ ಆಗಿರುತ್ತೆ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದಲ್ಲಿ ಡೈವರ್ಸ್ ತನಕ ಬಂದ್ಬಿಟ್ಟಿರುತ್ತೆ. ಆದ್ರೆ ಒಂದು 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 ಗಂಟೆಗಳ ಕಾಲ ಬಂದು ಆ ಲೈಫ್ ಕೋಚಿಂಗ್ ಅಟೆಂಡ್ ಮಾಡಿ ಕೆಲವು ವಿಷಯಗಳನ್ನ ಅರ್ಥ ಮಾಡ್ಕೊಳ್ತಾ ಇದ್ದಂಗೆ ಮತ್ತೆ ಗಂಡ ಹೆಂಡತಿ ಒಟ್ಟಿಗೆ ಬಾಳ್ಬೇಕು ಅಂತ ನಿರ್ಧಾರ ಮಾಡ್ತಾರೆ, ಮತ್ತೆ ಒಟ್ಟಿಗೆ ಖುಷಿಯಾಗಿ ಬಾಳ್ತಾ ಮಗು ಮಾಡ್ಕೊಳ್ತಾರೆ, ಆನಂದವಾಗಿರ್ತಾರೆ. ಈ ತರ ಎಷ್ಟೊಂದು ಸಂಬಂಧಗಳನ್ನ ನಮ್ ಗುರುಗಳು ಉಳ್ಸೋದನ್ನ ನನ್ ಕಣ್ಮುಂದೆ ನೋಡಿದೀನಿ. ಯಾಕಂದ್ರೆ ಅವರು ಕೋಚಿಂಗ್ ಮಾಡ್ಬೇಕಾದ್ರೆ ನಾವು ನೋಡ್ತಾ ಇರ್ತೀವಿ ಆನ್ಲೈನ್ ಅಲ್ಲಿ ಮಾಡೋದ್ರಿಂದ. ನನ್ಗೆ ಎಷ್ಟು ಖುಷಿ ಆಗುತ್ತೆ, ಈ ರೀತಿ ಒಬ್ಬ ವ್ಯಕ್ತಿ ಇದ್ರೆ ಸಾಲದು, ಈ ದೇಶದಲ್ಲಿ ಬಹಳಷ್ಟು ವ್ಯಕ್ತಿಗಳು ಬೇಕು, ಈ ರೀತಿ ಜನ ಬೇಕು. ಬಾಂಧವ್ಯಗಳ ಮಹತ್ವವನ್ನ, ಬಾಂಧವ್ಯಗಳನ್ನ ಯಾವ ರೀತಿ ಬೆಳೆಸ್ಕೋಬೇಕು, ಆ ಬಾಂಧವ್ಯಗಳಲ್ಲಿ ಏನನ್ನ ಎದುರು ನೋಡ್ಬೇಕು, ಏನನ್ನ ನಾವು ಕೊಡ್ಬೇಕು, ಏನನ್ನ ಎದುರು ನೋಡ್ಬಾರ್ದು, ಇದೆಲ್ಲದರ ಬಗ್ಗೆ ಅವರು ತಿಳಿಸ್ಕೊಟ್ಟಾಗ ನನ್ನ ತಲೆಯಲ್ಲಿ ಇದರ ಬಗ್ಗೆ ಇದ್ದ ತಪ್ಪಾದ ಅನಿಸಿಕೆಗಳು, ತಪ್ಪಾದ ನಿರೀಕ್ಷೆಗಳು ಇದೆಲ್ಲ ಸಂಪೂರ್ಣವಾಗಿ ಮಾಯ ಆಗೋಯ್ತು. ಬರೀ ಗಂಡ ಹೆಂಡತಿ ಬಾಂಧವ್ಯದ ಬಗ್ಗೆ ಅಲ್ಲ, ಪ್ರತಿಯೊಂದು ಬಾಂಧವ್ಯದ ಬಗ್ಗೆನೂ ನಾನು ಕ ಕಲಿತಾ ಬಂದಿದ್ದೀನಿ. ಇದ್ರ ಬಗ್ಗೆ ಎಲ್ಲ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಅಲ್ಲಿ ನನಗೆ ಹೇಳ್ಬೇಕು ಅಂತ ಆಸೆ ಇದೆ, ಹೇಳ್ತೀನಿ ಕೂಡ. ಆದ್ರೆ ಇವತ್ತು ನಾನ್ ಮಾತಾಡ್ಬೇಕು ಅಂತ ಅಂದ್ಕೊಂಡಿರೋದು ಒಂದು ಮುಖ್ಯವಾದ ವಿಷಯ. ಇವತ್ತು ನೀವು internet ಅಲ್ಲಿ ಬರ್ತಿರೋ ಕಂಟೆಂಟ್ಗಳನ್ನ ನೋಡಿದ್ರೆ, ಇನ್ಫ್ಲೂಯೆನ್ಸರ್ಗಳಾಗಿರ್ಬೋದು, ಶಾರ್ಟ್ ಫಿಲ್ಮ್ ಮೇಕರ್ಸ್ ಆಗಿರ್ಬೋದು, ತುಂಬಾ ವೈರಲ್ ಆಗ್ತಿರೋ ಕಂಟೆಂಟ್ಗಳೆಲ್ಲ ನೋಡಿದ್ರೆ ಗಂಡ ಹೆಂಡತಿ ಮಧ್ಯೆ ಇರೋ ಕಂಟೆಂಟ್ ಆಗಿರುತ್ತೆ. ಆ ಕಂಟೆಂಟ್ ಅಲ್ಲಿ ಬಹುಪಾಲು ವಿಡಿಯೋಗಳಲ್ಲಿ, ವೈರಲ್ ಆಗೋ ವಿಡಿಯೋಗಳಲ್ಲಿ ಏನಿರುತ್ತೆ ಅಂದ್ರೆ, ಗಂಡ ಹೆಂಡತಿನ ಚುಡಾಯಿಸೋದು, ಹೆಂಡತಿ ಗಂಡನ್ನ ಚುಡಾಯಿಸೋದು, ಗಂಡ ಹೆಂಡತಿನ ಏನೋ ಒದಿಯೋದು, ಬೈಯೋದು, ಏನೋ ಒಂದು ಮಾಡೋದು, ಹೆಂಡತಿ ಅದೇ ತರ ಗಂಡನ್ನ ಆಟ ಆಡ್ಸೋದು. ಅಂದ್ರೆ ಇದ್ರಲ್ಲಿ ಏನು ಒಂದು ವಿಪರ್ಯಾಸ ಅಂದ್ರೆ, ಯಾರು ಈ ಕಂಟೆಂಟ್ಗಳನ್ನೆಲ್ಲ ಮಾಡ್ತಾರೆ, ಒಂದು ಕಂಟೆಂಟ್ ಮಾಡ್ತಿದೀವಿ ಅಂದ್ರೆ ಅವ್ರ ಮಧ್ಯೆ ಒಂದು ಅನ್ಯೂನ್ಯತೆ ಇದ್ರೇನೆ ಮಾಡೋದಕ್ಕಾಗೋದು. ಸೊ ಅವರು ತುಂಬಾ ಚೆನ್ನಾಗಿ ಬಾಂಧವ್ಯನ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಆದ್ರೆ ಅವ್ರು ಮಾಡೋ ಕಂಟೆಂಟ್ ಅಲ್ಲಿ ಬಹಳಷ್ಟು ಆ ಈ ರೀತಿ ಆ ಗಂಡ ಹೆಂಡತಿನ ಆ ಗೋಳ್ ಹಾಕೊಳ್ಳೋದು, ಹೆಂಡತಿ ಗಂಡನ್ನ ಗೋಳ್ ಹಾಕೊಳ್ಳೋದು, ಈ ತರ ಕಂಟೆಂಟ್ ನ ಮಾಡ್ತಾ ಇರ್ತಾರೆ. ಅಫ್ಕೋರ್ಸ್ ಇದನ್ನೆಲ್ಲ ನೀವು ಹೇಳ್ಬೋದು, ವಿಹಾನ್ ಇದೆಲ್ಲ ಬರೀ ತಮಾಷೆ ವಿಹಾನ್, ತಮಾಷೆಗಾಗಿ ಮಾಡೋದು, ಇದನ್ನ ಸೀರಿಯಸ್ ಆಗಿ ತಗೋಬಾರ್ದು ಅಂತ. ಆದ್ರೆ ಗೆಳೆಯರೇ, ನಾನು ಇದ್ರ ಮುನ್ ಇದಕ್ ಇದಕ್ ಮುಂಚೆನೂ ಹೇಳಿದೀನಿ, ಸಣ್ಣ ವಯಸ್ಸಲ್ಲಿ ರಾಜ್ಕುಮಾರ್ ಅವರು, ರಜನಿಕಾಂತ್ ಅವರ ಸಿನಿಮಾಗಳು ನೋಡೆ ನನಗೆ ಬಡತನದ ಮನಸ್ಥಿತಿ ಬಂದಿದ್ದು ಅಂತ. ಏನಕ್ಕೆ ಅಂತಾನು ಹೇಳಿದೀನಿ.
ಯಾವಾಗ ನಾವು ಸಣ್ಣ ವಯಸ್ಸಿನಲ್ಲಿ ಈ ವಿಡಿಯೋಗಳನ್ನ ನಾವು ನೋಡ್ತಿರ್ತೀವಿ, ನಮ್ಮ ಅಚೇತನ ಮನಸ್ಸು ಒಂದು ಐದು ವರ್ಷದ ಮಗು ತರ. ನೀವ್ ಅನ್ಕೋಬಹುದು, ತುಂಬಾ ಓದಿದೀವಿ, ತುಂಬಾ ವಿದ್ಯೆ ಕಲ್ತಿದೀವಿ, ತುಂಬಾ ನಾವು ಜಗತ್ತನ್ನ ನೋಡಿದೀವಿ, ನಮ್ಗೆಲ್ಲಾ ಗೊತ್ತು ಅಂತ ನಿಮಗ್ ಗೊತ್ತಿರ್ಬೋದು. ಆದ್ರೆ ನಿಮ್ಮ ಅಚೇತನ ಮನಸ್ಸು ಒಂದು, ಅಂದ್ರೆ ಮನಸ್ಸು ಅಂತ ನಾವೇನ್ ಹೇಳ್ತೀವಿ ಅದು ನಮ್ಮ ಅಚೇತನ ಮನಸ್ಸನ್ನೇ ನಾವು ಮುಖ್ಯವಾಗಿ ಹೇಳೋದು. ಅದು ಒಂದು ಐದು ವರ್ಷದ ಪಾಪು ತರ. ನೀವು ಶ್ರೀಮಂತರನ್ನೆಲ್ಲ ಕೆಟ್ಟವರು ವಿಲ್ಲನ್ಗಳನ್ನೆಲ್ಲ ಶ್ರೀಮಂತರಾಗಿ ತೋರಿಸಿ, ನಮ್ಮ ಅಣ್ಣ ಅವರು, ರಜನಿಕಾಂತ್ ಹೀರೋಗಳೆಲ್ಲ ಆ ಕೂಲಿ ಆಳುಗಳು ಅಥವಾ ಬಡವರಾಗಿ ತೋರಿಸಿದಾಗ ಮನ್ಸಲ್ಲಿ ಆ ಸಣ್ಣ ಮಗು ಏನ್ ಅಂದ್ಕೊಳ್ಳುತ್ತೆ, ಓ ಹಣ ಇರೋರೆಲ್ಲ ಅಹಂಕಾರಿಗಳು, ಹಣ ಇರೋರೆಲ್ಲ ಪಾಪಿಗಳು, ಹಣ ಇರೋರೆಲ್ಲ ವಿಲ್ಲನ್ಗಳು, ಗುಣ ಇರೋರೆಲ್ಲ ಬಡವರಾಗಿರ್ತಾರೆ, ಆದ್ರೆ ಗುಣ ಇರುತ್ತೆ, ಸೊ ನಾನು ಗುಣವಂತನಾಗಿರ್ಬೇಕು ಅಂದ್ರೆ ನಾನು ಬಡವನಾಗಿರ್ಬೇಕು ಅಂತ ನಿರ್ಧಾರ ಮಾಡುತ್ತೆ. ಇದು ಬಹಳ ಸೂಕ್ಷ್ಮವಾದ ವಿಷಯ ಗೆಳೆಯರೆ. ನೀವು ಬಂದ್ಬಿಟ್ಟು ನನ್ನ ಹತ್ರ ಇದ್ರ ಬಗ್ಗೆ ವಾದಾಡ್ಬೋದು, ಇಲ್ಲ ವಿಹಾನ್ ಅದ್ ಹೆಂಗ್ ಅರ್ಥ ಮಾಡ್ಕೊಳತ್ತೆ ಅಂತ. ಆದ್ರೆ ಐದು ವರ್ಷದ ಮಗುವನ್ನ ನೀವು ಗಮನಿಸಿ. ಐದು ವರ್ಷದ ಮಗುಗೆ ಎಲ್ಲ ಅರ್ಥ ಆಗ್ತಿರಲ್ಲ, ಅದ್ ಏನ್ ಅರ್ಥ ಮಾಡ್ಕೊಳತ್ತೋ ಅದೇ ಅದ್ರ ನಿಜ. ಒಂದು ಮಗು ಅಂದ್ಕೊಳ್ಳುತ್ತೆ, ಓ ಈ ಹಣ ಇದ್ರೆ ಪವರ್ ಬರುತ್ತೆ, ನಾನು ಹಣವಂತ ಆಗ್ಬೇಕು ಅಂತ. ಆ ಮಗು ದೊಡ್ಡ ಹಣವಂತನಾಗಿ ದೊಡ್ಡವನಾಗ್ತಾನೆ. ಒಂದು ಮಗು ಅಂದ್ಕೊಳ್ಳುತ್ತೆ ಹಣ ಇದ್ದವರೆಲ್ಲ ಕೆಟ್ಟವರಾಗ್ಬಿಡ್ತಾರೆ, ಹಣ ಬೇಡ ಅಂತ. ಆ ಮಗು ಬಡವನಾಗಿ ದೊಡ್ಡವನಾದಾಗ ಬಡವನಾಗಿ ಉಳ್ಕೊಳ್ಳುತ್ತೆ. ಅದೇ ರೀತಿ ಬಾಂಧವ್ಯಗಳಲ್ಲಿ ನಮ್ಮ ಅಚೇತನ ಮನಸ್ಸಿಗೆ ನಾವು, ಅಂದ್ರೆ ಇದು ಅರ್ಥ ಮಾಡ್ಕೊಳಕ್ ಸ್ವಲ್ಪ ಕಷ್ಟ ಆಗ್ಬೋದು, ಒಪ್ಕೊಳ್ಳೋದಕ್ ಸ್ವಲ್ಪ ಕಷ್ಟ ಆಗ್ಬೋದು ಜನಕ್ಕೆ. ಏ ಕಾಮಿಡಿ ವಿಡಿಯೋ ಅದ್ ಹೆಂಗೆ ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡೋದಕ್ ಸಾಧ್ಯ, ಅದು ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರೋದಕ್ ಸಾಧ್ಯ ಅಂತ. ಆದ್ರೆ ಗೆಳೆಯರೇ, ಇವತ್ತು ನಿಜಾಂಶ ನಮ್ಮ ಕಣ್ಣು ಮುಂದೆನೆ ಇದೆ. ನಾನೇ ನನ್ನ ಸರ್ಕಲ್ ಅಲ್ಲಿ ಈಗ ನಾನು ನಾನು ಸಂಪೂರ್ಣವಾಗಿ ಧೈರ್ಯವಾಗಿ ಬಹಳ ಆನಂದವಾಗಿ ಖುಷಿಯಿಂದ ಹೇಳ್ತೀನಿ, ನಾನು ಖಂಡಿತ ಅಫ್ಕೋರ್ಸ್ ನಂಗೆ ಯಾವಾಗ್ಲೂ ಮದ್ವೆ ಆಗ್ಬೇಕು ಅನ್ನೋ ಆಸೆ ಇದ್ದಿದೆ. ಫಸ್ಟ್ ಸಿನಿಮಾ ಮಾಡ್ಬಿಟ್ಟು ಆಮೇಲೆ ಮದ್ವೆ ಆಗೋಣ ಅಂತಿದ್ದೆ, ಯಾಕಂದ್ರೆ ಮದ್ವೆ ಆಗ್ಬಾರ್ದು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಆದ್ರೆ ನನ್ನ ಸುತ್ತಮುತ್ತ ನೋಡಿದ್ರೆ ಬಹಳಷ್ಟು ಜನ ನಾನು ಮಾತಾಡಿಸ್ತೀನಲ್ಲ, ಮದ್ವೆ ಎಲ್ಲ ಬೇಡ ವಿಹಾನ್, ನನಗೆ ಮದ್ವೆನಲ್ಲಿ ಇಂಟ್ರೆಸ್ಟ್ ಇಲ್ಲ, ನಾನು ಸಿಂಗಲ್ ಆಗಿ ಆರಾಮಾಗಿದ್ದೀನಿ, ಈ ರೀತಿ ಮಾತಾಡ್ತಾರೆ. ಮತ್ತೆ ಮದ್ವೆ ಆದ್ಮೇಲೂ ಎಷ್ಟೊಂದು ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ. ಮತ್ತೆ ಮದ್ವೆ ಬಗ್ಗೆ ಬಹಳಷ್ಟು ತಪ್ಪಾದ ವಿಡಿಯೋಗಳನ್ನ ನೋಡಿದಾಗ, ಈಗ ಒಂದು ವಿಡಿಯೋ ವೈರಲ್ ಆಗ್ತಿದೆ ಅಂದ್ರೆ ಏನಕ್ಕೆ ವೈರಲ್ ಆಗುತ್ತೆ ಹೇಳಿ? ತುಂಬಾ ಜನ ಅದ್ರಲ್ಲಿ ಬರೋ ಕಾನ್ಸೆಪ್ಟ್ ನ ಕನೆಕ್ಟ್ ಮಾಡ್ಕೊಳ್ತಾರೆ. ಅದನ್ನ ಅದ್ರ ಜೊತೆ ಕನೆಕ್ಟ್ ಆದಾಗ್ಲೇ, ಆ ಕನೆಕ್ಟ್ ಬಿಲ್ಡಾದಾಗ್ಲೇ ಆ ವಿಡಿಯೋಗಳು ವೈರಲ್ ಆಗೋದು. ಅದೇ ನೀವು ಒಂದು ಅದ್ಭುತವಾದ ಮದ್ವೆನ ತೋರಿಸಿ, ಅದು ಒಂದು ಮಟ್ಟಕ್ಕೆ ಜನ ನೋಡಿ ಸುಮ್ನೆ ಆಗ್ತಾರೆ. ಆದ್ರೆ ಈ ಜಗಳಗಳು, ಈ ಹೆಂಡತಿ ಗಂಡನ್ನ ಒದಿಯೋದು, ಹೆಂಡತಿ ಗಂಡನ್ ಕೈಯಲ್ಲಿ ಮನೆ ಗುಡ್ಸೋದು, ಪಾತ್ರೆ ಬೆಳಗ್ಸೋದು, ಇದೆಲ್ಲ ತಪ್ಪು ಅಂತ ಹೇಳ್ತಿಲ್ಲ ನಾನು. ಇವತ್ತು ಎಲ್ಲಾರು ನಾವೆಲ್ಲ, ಅದು ಆಗಿನ ಕಾಲ ಬೇರೆ, ಈಗಿನ ಕಾಲ ಸಂಪೂರ್ಣವಾಗಿ ಬದಲಾಗಿದೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇಬ್ರು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಜೀವನ ನಡೆಸೋದು ಎಲ್ಲಾ ಕಡೆ ಮಾಮೂಲಿನೇ. ಬಟ್ ಅದನ್ನ ಒಂಥರ ಕಾಮಿಡಿಯಾಗಿ ತೋರಿಸಿ, ಅದರ ಆ ಸಿ ಅಚೇತನ ಮನಸ್ಸಿಗೆ ನಾವು ತಮಾಷೆ ಮಾಡ್ತಿದೀವ, ನಾವು ಡಾಕ್ಯುಮೆಂಟ್ರಿ ನೋಡ್ತಿದೀವಾ, ನಿಜ ಜೀವನದ ನೈಜ ಕತೆಗಳನ್ನ ನೋಡ್ತಾ ಇದೀವಾ, ಅಥವಾ ಒಂದು ಕಟ್ಟು ಕತೆನ ನೋಡ್ತಾ ಇದೀವಾ ಗೊತ್ತಾಗಲ್ಲ. ಅಚೇತನ ಮನಸ್ಸಿಗೆ ಸಿಗ್ನಲ್ ಹೋಗ್ತಾನೆ ಇರುತ್ತೆ. ಸೊ ನಾವು ಹೆಚ್ಚು ಹೆಚ್ಚು ಕಂಟೆಂಟ್ ಅಲ್ಲಿ ಮದ್ವೆ ಬಗ್ಗೆ ಈ ರೀತಿ ಸಮಸ್ಯೆಯಾಗೆ ಮದ್ವೆನ ತೋರಿಸಿದಾಗ, ಗಂಡ ಹೆಂಡತಿ ಬಾಂಧವ್ಯ ಅಂದ್ರೆ ಈ ರೀತಿ ಸಮಸ್ಯೆಗಳೇ ಇರುತ್ತೆ, ಗಂಡನ್ನ ಹೊರಗೋಗೋದಕ್ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗೋದಕ್ ಬಿಡಲ್ಲ, ಅಥವಾ ಹೆಂಡತಿಗೆ ಫ್ರೀಡಮ್ ಇರಲ್ಲ, ಅಥವಾ ಗಂಡ ಹೆಂಡತಿ ಮಧ್ಯೆ ಈ ತರ ಅನೈತಿಕ ಸಂಬಂಧಗಳಿರುತ್ತೆ. ಈ ತರ ಎಲ್ಲ ನೀವು ಎಷ್ಟೊಂದು ವಿಡಿಯೋಸ್ ವೈರಲ್ ಆಗೋದ್ ನೋಡ್ಬೋದು ಇವತ್ತು. ಈ ಈ ರೀತಿ ಕಂಟೆಂಟ್ ನ ನಮ್ಮ ಅಚೇತನ ಮನಸ್ಸು ನೋಡ್ತಾ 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 ಮದ್ವೆ ಬೇಡ, ಮದ್ವೆ ಇಲ್ಲ, ಮದ್ವೆ ಇಲ್ದೇನೆ ಜೀವನ ಚೆನ್ನಾಗಿರುತ್ತೆ, ಒಬ್ಬಂಟಿಯಾಗೆ ಜೀವನ ಕಳೆದ್ ಬಿಡ್ಬೋದು ಅಂತ ಒಂದ್ ನಿರ್ಧಾರ ಮಾಡ್ಕೊಳ್ಳುತ್ತೆ. ಆವಾಗ ನಿಮಗೆ ಸಿ ಇದು ಅಚೇತನ ಮನಸ್ಸಿನಲ್ಲಿ ಆಗುವಂತಹ ಒಂದು ನಿರ್ಧಾರ. ಆದ್ರೆ ಚೇತನ ಮನಸ್ಸಿನಿಂದ ಎಲ್ಲರಿಗೂ ಮದ್ವೆ ಆಗ್ತಾ ಇದೆ, ನಾನು ಮದ್ವೆ ಆಗ್ಬೇಕು ಅಂತ ಆಸೆ ಪಡ್ತೀರಾ, ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಟ್ಟು ಶಾದಿ ಡಾಟ್ ಕಾಮ್ ಹೋಗಿ ಅಪ್ಡೇಟ್ ಪ್ರೊಫೈಲ್ ಹಾಕ್ತೀರಾ, ಬೇರೆ ಬೇರೆ ಸೈಟ್ ಪ್ರೊಫೈಲ್ಗಳನ್ನ ಹಾಕ್ತೀರಾ, ಎಲ್ಲವೂ ಮಾಡ್ತೀರಾ, ಹೆಣ್ಣನ್ನ ನೋಡೋದಕ್ ಶುರು ಮಾಡ್ತೀರಾ, ಗಂಡನ್ ನೋಡೋದಕ್ ಶುರು ಮಾಡ್ತೀರಾ. ಆದ್ರೆ ಯಾವ್ದು ಸೆಟ್ ಆಗ್ತಿರಲ್ಲ, ಟೈಮ್ ಹೋಗ್ತಾ ಇರುತ್ತೆ, ಹೆಣ್ಣು ಸಿಕ್ತಿಲ್ಲ, ಗಂಡು ಸಿಕ್ತಿಲ್ಲ, ಮದ್ವೆಗೆ ಆ ವರ ಸಿಕ್ತಿಲ್ಲ, ಇದೇ ನಡೀತಾ ಇರುತ್ತೆ. ಆದ್ರೆ ಏನಕ್ಕೆ ಇದ್ ನಡೀತಾ ಇದೆ ಅಂದ್ರೆ ಅಚೇತನ ಮನಸ್ಸಿನಲ್ಲಿ ಮದ್ವೆ ಅಂದ್ರೆ ಭಯ ಬಂದ್ಬಿಟ್ಟಿದೆ. ಎಲ್ಲಿ ಮದ್ವೆ ಆದ್ಮೇಲೆ ಆ ಜೀವನ ಈಗ ಇರೋ ಒಂದು ಅನುಕೂಲವಾದ ಜೀವನವನ್ನ ಕಳ್ಕೊಂಡ್ಬಿಡ್ತೀವೋ, ಎಲ್ಲಿ ಈ ಫ್ರೀಡಮ್, ಈ ಸ್ವಾತಂತ್ರ್ಯವನ್ನ ಕಳ್ಕೊಂಡ್ಬಿಡ್ತೀವೋ, ಎಲ್ಲಿ ಗುಲಾಮರಾಗಿ ಬದುಕ್ಬೇಕಾಗತ್ತೋ, ಈ ರೀತಿ ಎಲ್ಲ ಭಯಗಳು ಬಂದಾಗ ಆ ವಿಷಯನ ನೀವು ಆಕರ್ಷಿಸೋದಕ್ಕಾಗಲ್ಲ. ಇದು ನಿಮ್ಗೆ ಸ್ವಲ್ಪ ಜನಕ್ಕೆ ಇದು ಕಷ್ಟ ಅನ್ನಿಸ್ಬೋದು, ಹೆಂಗ್ ಸಾಧ್ಯ ಇದು ವಿಹಾನ್, ಅದು ಕಾಮಿಡಿ ಫಿಲಿಂ ಅಷ್ಟೇ, ಸುಮ್ನೆ ತಮಾಷೆಗೆ ತೋರಿಸೋದು ಅಂತ. ಗೆಳೆಯರೇ, ಈ ಅಚೇತನ ಮನಸ್ಸು ಒಂದು ಐದು ವರ್ಷದ ಮಗು. ನಾವು ಒಂದು ಐದು ವರ್ಷದ ಮಗುಗೆ ಏ ಗೊಗ್ಗಯ್ಯ ಬರ್ತಾನೆ ಊಟ ಮಾಡು ಅಂದ್ರೆ ಅದು ಹೆದರ್ಕೊಂಡು ಊಟ ಮಾಡುತ್ತೆ ತಾನೆ. ನಿಜವಾಗ್ಲೂ ಗೊಗ್ಗಯ್ಯ ಏನ್ ಬರಲ್ಲ, ಆದ್ರೆ ನಾವ್ ಅದನ್ನ ನಾವು ಅದನ್ನ ಆ ಫೂಲ್ ಮಾಡ್ತಾ ಇದೀವಿ, ಅದಕ್ಕೆ ಸುಮ್ನೆ ಒಂದು ಸುಳ್ಳು ಹೇಳಿ ಅದನ್ನ ನಂಬಿಸ್ತಾ ಇದೀವಿ. ಆ ಮಗು ಅಮಾಯಕತೆನಲ್ಲಿ ನಂಬುತ್ತೆ. ಅದೇ ರೀತಿ ನಮ್ಮ ಅಚೇತನ ಮನಸ್ಸಿಗೆ ಅಮಾಯಕತೆ ಇದೆ, ಬಹಳ ಮುಗ್ಧ ಮನಸ್ಸು ಅದು. ಹಾಗಾಗಿ ಅದಕ್ಕೆ ನಾವ್ ಏನ್ ತೋರಿಸ್ತೀವಿ ನೋಡಿ, ಇದನ್ನ ಬಹಳ ಗಮನ ಹರಿಸಿ, ಬಹಳ ಆ ನಮ್ಮ ಬಗ್ಗೆ ನಮಗೆ ಸಂಪೂರ್ಣ ಅರಿವಿದ್ದು ಗಮನ ಹರಿಸಿ ನಾವು ನೋಡಿದಾಗ ಅದೇನು ನಮಗ್ ತೊಂದರೆ ಮಾಡಲ್ಲ. ಆ ತರ ಕಂಟೆಂಟ್ ನೋಡ್ಬಾರ್ದು ಅಂತ ನಾನು ಹೇಳ್ತಿಲ್ಲ. ಆದ್ರೆ ಬಹಳಷ್ಟು ಜನ ಕಂಟೆಂಟ್ ನ ಅವರು ನೋಡ್ಬೇಕಾದ್ರೆ, ಕಂಟೆಂಟ್ ಕನ್ಸ್ಯೂಮ್ ಮಾಡ್ಬೇಕಾದ್ರೆ ಇಷ್ಟೊಂದೆಲ್ಲ ಯೋಚಿಸಲ್ಲ, ಸುಮ್ನೆ ಏನೋ ನೋಡ್ತಾ ಇರ್ತಾರೆ, ನಗ್ತಾ ಇರ್ತಾರೆ. ಆದ್ರೆ ಅಚೇತನ ಮನಸ್ಸಿನಲ್ಲಿ ಅದು ಪ್ರೋಗ್ರಾಮ್ ಆಗ್ತಾ ಇರುತ್ತೆ.
ನಾನು ಇದಕ್ ಮುಂಚೆನೂ ವಿಡಿಯೋಗಳಲ್ಲಿ ಹೇಳಿದೀನಿ, ನಾವು ಆಡೋ ಒಂದೊಂದು ಮಾತಿಗೂ ಶಕ್ತಿ ಇದೆ. ನೀವು ತಮಾಷೆಯಾಗೆ ಹೇಳ್ಬೋದು, ನಾನ್ ಮುಟ್ಟಾಳ, ನನ್ಗೇನು ಬರಲ್ಲ ಅಂತ. ನಾನು ಇದಕ್ಕೆ ಒಂದು ದೊಡ್ಡ ಉದಾಹರಣೆ ನಾನು ಹೇಳ್ತೀನಿ. ನೀವ್ ಯಾರಾದ್ರೂ ಇದ್ರ ಬಗ್ಗೆ ನಾನು ಇದನ್ನ ಮಾತಾಡಿದಾಗ ನೀವು ಯೋಚಿಸ್ಬೋದು. ವಿಹಾ ನಾನ್ ನಾನ್ ಇದನ್ನ ಯಾಕಂದ್ರೆ ಇದ್ರ ಬಗ್ಗೆ ನಾನು ಯೋಚಿಸಿದೀನಿ. ರಜನಿಕಾಂತ್ ಅವ್ರನ್ನ ನೀವು ನೋಡ್ಬೋದು, ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಅವರು. ಆದ್ರೆ ಅವ್ರನ್ನ ಅವರು ತಮಾಷೆಯಾಗಿ ಹೀಯಾಳಿಸ್ಕೊಳ್ತಾರೆ. ಅವ್ರ ಬಗ್ಗೆ ಅವರು ತಮಾಷೆಯಾಗಿ ಆ ನಾನ್ ಏನಕ್ಕೂ ಆ ಕೆಲ್ಸಕ್ಕೆ ಬರ್ದಿರೋನು, ನಾನ್ ಇಷ್ಟು ಮಾಡ್ದೆ ಅನ್ನೋ ಕೆಲವು ಮಾತುಗಳನ್ನ, ಪದಗಳನ್ನ ಬಳಸ್ತಾರೆ. ಆದ್ರೆ ಅವರು ಎಷ್ಟು ಅದನ್ನೆಲ್ಲ ಯೋಚಿಸಿ ಗಮನ ಹರಿಸಿ ಆ ಪದಗಳನ್ನ ಬಳಸ್ತಾರೆ. ಮತ್ತೆ ಅದ್ರಲ್ಲಿ ಅವ್ರ ಪದಗಳಲ್ಲಿ ಒಂದು ಸ್ಪಷ್ಟತೆ ಇರುತ್ತೆ. ಯಾರು ಆ ರೀತಿ ಬುದ್ಧಿಜೀವಿಗಳು ಸ್ಪಷ್ಟವಾಗಿ ಯೋಚಿಸಿ ಆ ಒಂದು ಕಂಟೆಂಟ್ ನ ನೋಡ್ತಾರೋ ಅವ್ರಿಗೆ ಯಾವ ತೊಂದರೆನೂ ಮಾಡಲ್ಲ. ಆದ್ರೆ ಬಹಳಷ್ಟು ಜನ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಒಳ್ಳೆ comedy content ಬಂತ ಚೆನ್ನಾಗಿ ನೋಡ್ತಾರೆ, ನಗ್ತಾರೆ, ಎಂಜಾಯ್ ಮಾಡ್ತಿರ್ತಾರೆ. ಆದರೆ ಅದು ಅವರ ಜೀವನದಲ್ಲಿ ಅವರ ಅಚೇತನ ಮನಸ್ಸಿಗೆ ಎಷ್ಟು ಪ್ರಭಾವ ಬೀರ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ತಿರಲ್ಲ. ಈಗ ಟಿವಿನಲ್ಲಿ, ಸಿನಿಮಾಗಳಲ್ಲಿ ಸಿಗರೇಟ್ ಸೇದೋದ್ ತೋರಿಸ್ಬಾರ್ದು, ಇದೆಲ್ಲ ಮಾಡಿರೋ ಕಾರಣಗಳಿದೆ. ಆದ್ರೆ ಆ ಸಿಗರೇಟ್ ಸೇದು ನೋಡಿ, ಆ ಈ ಅದು ಹೇಳ್ತಿರ್ತಾರೆ, ನಾನು ಇದನ್ನ ಕೇಳಿದೀನಿ, ಸಿಗರೇಟ್ ಇಂದ ಸಾಯೋದಕ್ಕಿಂತ ಈ ಇವತ್ ಹಾರ್ಟ್ ಅಟ್ಯಾಕ್ ಅಲ್ಲಿ ಜನ ಸಾಯ್ತಿದ್ದಾರೆ, ಬ್ಲಡ್ ಪ್ರೆಷರ್ ಜಾಸ್ತಿ, ಆ ಟೆನ್ಷನ್ ಜಾಸ್ತಿ ಮನುಷ್ಯನ್ಗೆ. ಏನಕ್ಕೆ ಟೆನ್ಷನ್ ಆಗ್ತಾ ಇದೆ? ಬಾಂಧವ್ಯಗಳು ಸರಿ ಇಲ್ಲ, ಬಾಂಧವ್ಯಗಳಲ್ಲಿ ಆ ಸಿಗ್ಬೇಕಾದ ಶಕ್ತಿ ಸಿಗ್ತಾ ಇಲ್ಲ, ಬಾಂಧವ್ಯಗಳಲ್ಲಿ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟು, ಬಾಂಧವ್ಯಗಳಲ್ಲಿ ತೊಂದರೆಗಳೇ ಜಾಸ್ತಿ ಆಗ್ಬಿಟ್ಟು ಅದರಿಂದ ಅವನ್ಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಿದೆ, ಹೃದಯಾಘಾತ ಬರ್ತಿದೆ. ಸೊ ಸಿಗರೇಟ್ಗಿಂತ ಹಾನಿಕಾರಕ ವಿಷಯಗಳು, ಆ ಈ ಈ ಒಂದು ಮಾತನ್ನ ನಾನು ಕೇಳಿದ್ದೆ, ಸಿಗರೇಟ್ಗಿಂತ ಹಾನಿಕಾರಕ ವಿಷಯ ಸಕ್ಕರೆ. ಸಿಗರೇಟ್ಗಿಂತ ಭಯಂಕರವಾದ ವಿಷಯ ಸಕ್ಕರೆ. ಜಾಸ್ತಿ ಸಕ್ಕರೆ ತಿಂದ್ರೆ, ಆದ್ರೆ ನಾವು ಸಿನಿಮಾನಲ್ಲಿ ಸಕ್ಕರೆ ತಿನ್ನೋದು ತೋರಿಸಿದಾಗ, ಸ್ವೀಟ್ ತಿನ್ನೋದು ತೋರಿಸಿದಾಗ ಏನಾದ್ರೂ ಡಿಸ್ಕ್ಲೈಮರ್ ಹಾಕ್ತಿವಾ? ಇಲ್ಲ, ಸಿಗರೇಟ್ ಮಾತ್ರ ಹಾಕ್ತಿವಿ. ಅದೇ ರೀತಿ ಈ ರೀತಿ ಗಂಡ ಹೆಂಡತಿ ಸಂಬಂಧನ ಬರೀ ಜಗಳಗಳ ಮುಖಾಂತರ ಬ ನಾನು ಇದರ ಬಗ್ಗೆ ಯಾವಾಗ್ಲೂ ಯೋಚಿಸ್ತಾ ಇರ್ತೀನಿ. ಆ ಇನ್ಫ್ಲೂಯೆನ್ಸರ್ಗಳು ಅಷ್ಟು ಚೆನ್ನಾಗಿ ಕಂಟೆಂಟ್ ಮಾಡ್ತಿದ್ದಾರೆ ಅಂದ್ರೆ ಅವರಿಬ್ರು ಚೆನ್ನಾಗೇ ಇರ್ತಾರೆ, ಬಾಂಧವ್ಯದಲ್ಲಿ ತುಂಬಾ ಅನ್ಯೋನ್ಯತೆ ಇರುತ್ತೆ. ಆದ್ರೆ ಅವ್ರು ಮಾಡೋ ಕಂಟೆಂಟ್ ಅಲ್ಲಿ ಅತ್ತೆ ಸೊಸೆ ಮಧ್ಯೆ ಜಗಳ ಇರುತ್ತೆ, ಗಂಡ ಹೆಂಡತಿ ಮತ್ತೆ ಸಮಸ್ಯೆಗಳಿರುತ್ತೆ, ಗಂಡ ಹೆಂಡತಿ ಅತ್ತೆ ಇವರ ವಿಷಯಗಳಲ್ಲಿ ಸಮಸ್ಯೆ ಇರುತ್ತೆ. ಸೊ ಈ ರೀತಿ ಕಂಟೆಂಟ್ನೇ ಅವ್ರು ಹಾಕ್ತಾ ಹೋಗ್ತಾರೆ, ಯಾಕಂದ್ರೆ ಅದು ವೈರಲ್ ಆಗುತ್ತೆ, ಅದು ತುಂಬಾ ಜನ ಕನೆಕ್ಟ್ ಮಾಡ್ಕೊಳ್ತಾರೆ ಅಂತ. ಆದ್ರೆ ಅಚೇತನ ಮನಸ್ಸಿಗೆ ನಾವೇ ನಾವು ಇನ್ಪುಟ್ ಕೊಡ್ತಾ ಇದೀವಿ. ಏನೋ ಬಾಂಧವ್ಯಗಳಲ್ಲಿ ಸಮಸ್ಯೆ ಇದೆ, ನಮ್ಮ ಸ್ವಾತಂತ್ರ್ಯ ಕಳ್ಕೊಂಡ್ಬಿಡ್ತೀವಿ, ಬಾಂಧವ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಜೀವನನ ಸಂಪೂರ್ಣವಾಗಿ ಅನುಭವಿಸೋದಕ್ಕಾಗಲ್ಲ. ಮದ್ವೆಗ್ ಮುಂಚೆ ನಾನ್ ರಾಣಿ ತರ ಇದ್ದೆ, ರಾಜನ್ ತರ ಇದ್ದೆ, ಮದ್ವೆ ಆದ್ಮೇಲೆ ನನ್ ಜೀವನ ಹಿಂಗ್ ಹಾಳಾಗೋಯ್ತು. ಈ ತರ ಎಲ್ಲ ನಮ್ಮ ಅಚೇತನ ಮನಸ್ಸಿಗೆ ನಾವು ವಿಷಯನ ತುಂಬಿಸ್ತಾ ಹೋದಾಗ, ನೀವು ವಿಹಾನ್, ತುಂಬಾ ಜನ ಹೇಳ್ತಾರೆ, ನಾನು ಇದ್ರ ಬಗ್ಗೆ ಯೋಚಿಸಿದೀನಿ ಗೆಳೆಯರೆ, ಮದ್ವೆ ಆಗ್ಬೇಕು ಅಂತ ನಾನ್ ರೆಡಿ ಇದ್ದೀನಿ, ಎಲ್ಲ ಸಿದ್ಧ ಇದೆ, ಆದ್ರೆ ಹುಡುಗಿ ಸಿಗ್ತಿಲ್ಲ. ನೋಡಿ, ಈಗ ನನ್ನದಾದ್ರೂ ನಾನ್ ಸಿನಿಮಾನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನ್ ಗುರಿ ಕಡೆ ನಾನ್ ಕೆಲಸ ಮಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೋಬಹುದು. ಆದ್ರೆ ನಾನ್ ತುಂಬಾ ಜನ ನೋಡಿದೀನಿ, ಒಳ್ಳೆ ಕೆಲ್ಸದಲ್ಲಿ ಇರ್ತಾರೆ, ಒಳ್ಳೆ ಸಂಬಳ ಬರ್ತಿರುತ್ತೆ, ಹೆಣ್ಣು ಹುಡುಕ್ತಾ ಇರ್ತಾರೆ ಹುಡುಕ್ತಾ ಇರ್ತಾರೆ, ಆದ್ರೂ ಹೆಣ್ಣು ಸಿಗ್ತಿಲ್ಲ ಅಂತಾರೆ. ಮತ್ತೆ ಎಷ್ಟೊಂದ್ ಜನ ಮದ್ವೆ ಮಾಡ್ ಮದ್ವೆ ಆಗದೇ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾರೆ. ಮತ್ತೆ ಇನ್ನೆಷ್ಟೋ ಜನ ಮದ್ವೆ ಆದ್ಮೇಲೆ ಆ ಹೊಂದಾಣಿಕೆ ಇಲ್ಲ, ವೇಗವಾಗಿ ಡೈವರ್ಸ್ಗೆ ಅಪ್ಲೈ ಮಾಡೋದಕ್ಕೆ ಸಿದ್ಧ ಆಗ್ತಾರೆ, ಡೈವರ್ಸ್ ಮಾಡ್ಕೊಳ್ಳೋದಕ್ಕೆ ಸಿದ್ಧ ಆಗ್ತಾರೆ. ಸಿ, ಡೈವರ್ಸ್ ತಪ್ಪು ಅಂತಲ್ಲ, ಡೈವರ್ಸ್ ಅಗತ್ಯ ಇದೆ ಇವತ್ತು. ಯಾಕಂದ್ರೆ ಇವತ್ತು ಸಿ ಮೊದ್ಲು ಏನಿತ್ತು ಆ ಹಳೆ ಸಮಾಜ, ಆ ಹಳೆ ವಿಷಯಗಳೆಲ್ಲ ಎಷ್ಟೊಂದು ಈಗ ಬದಲಾಗಿದೆ, ಕಾಲಕ್ಕೆ ತಕ್ಕಂತೆ ನಾವೆಲ್ಲ ಬದಲಾಗ್ತಾ ಇದೀವಿ ನಿಜ. ಆದ್ರೆ ಸಂಬಂಧಗಳನ್ನ ಸಂಪೂರ್ಣವಾಗಿ ನಾವು ಕಳ್ಕೊಳ್ಳೋದಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಅನಿವಾರ್ಯತೆನಲ್ಲಿ ಡೈವರ್ಸ್ ಆಗೋದು ಓಕೆ, ಅದು ಅವಾಗ್ಲೂ ಇತ್ತು, ಇವಾಗ್ಲೂ ಇದೆ. ಆದರೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಜಗಳ ಮಾಡ್ಕೊಂಡು ಆ ಜಗಳ ದೊಡ್ಡದಾಗಿ ಸಂಬಂಧಗಳನ್ನೇ ಮುರಿಯೋದು ಅದರ ಅಗತ್ಯ ಇಲ್ಲ. ಅದು ಏನಕ್ಕೆ ಅದಾಗ್ತಿದೆ ಅಂದ್ರೆ ಬಾಂಧವ್ಯಗಳ ಬಗ್ಗೆ ನಾವು ಆಳವಾಗಿ ಯೋಚಿಸ್ತಾ ಇಲ್ಲ, ಬಾಂಧವ್ಯಗಳ ನಿಜವಾದ ಮಹತ್ವವನ್ನ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಒಂದು ಗಂಡ ಹೆಂಡತಿಯ ಸಂಬಂಧದಲ್ಲಿ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಂಡು ನಾವು ಮದ್ವೆ ಆಗ್ಬೇಕು ಅನ್ನೋ ಸ್ಪಷ್ಟತೆ ಇಲ್ಲ. ಮದ್ವೆ ಆಗೋದಕ್ಕೆ ನಾವು ಇಟ್ಕೊಂಡಿರೋ ಕಾರಣಗಳೇ ಬಹಳ ತಪ್ಪಾಗಿದೆ. ಓ, ನನಗೆ ತುಂಬಾ ವಯಸ್ಸಾಗೋಗಿದೆ, ಮದ್ವೆ ಆಗ್ಲೇಬೇಕು. ಗೆಳೆಯರೆ, ವಯಸ್ಸನ್ನ ನೋಡಿ ಎಲ್ಲಾರು ಮದ್ವೆ ಆಗ್ತಿದ್ದಾರೆ, ನಾನು ಮದ್ವೆ ಆಗ್ತೀನಿ ಅಂತ ಮದ್ವೆ ಆಗೋದು, ಈ ರೀತಿ ಎಲ್ಲ ಮದ್ವೆ ಆಗೋದಿದೆಯಲ್ಲ, ಇದೆಲ್ಲ ತಪ್ಪಾದ ಕಾರಣಗಳು. ಏನಕ್ ಮದ್ವೆ? ಮದ್ವೆನಲ್ಲಿ ಏನ್ ಉಪಯೋಗಗಳಿದೆ? ಮದ್ವೆಯಿಂದ ಏನೆಲ್ಲ ಅದ್ಭುತವಾದ ವಿಷಯಗಳು ನಿಮ್ಮ ಜೀವನದಲ್ಲಿ ನಡಿಬೋದು. ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದನ್ನು ಸುಮ್ನೆ ಮಾಡಿಲ್ಲ, ಎಲ್ಲದಕ್ಕೂ ಒಂದು ಬಲವಾದ ಕಾರಣ ಇದೆ. ಯಾವ ವಯಸ್ಸಲ್ಲಿ ಮದ್ವೆ ಆಗ್ಬೇಕು, ಏನು ಸಂಪ್ರದಾಯ ಫಾಲೋ ಮಾಡಿ, ಎಲ್ಲದಕ್ಕೂ ಬಲವಾದ ಕಾರಣ ಇದೆ. ಬರೀ ಹಿಂದೂ ಧರ್ಮ ಅಲ್ಲ, ಮದ್ವೆ ಅನ್ನೋದು ಎಲ್ಲಾ ಕಡೆಯೂ ಇದೆ. ಆದರೆ ಇವತ್ತು ಈ ಸೋಷಿಯಲ್ ಮೀಡಿಯಾ ಜನರೇಷನ್ ಅಲ್ಲಿ ಆ ಆಳವಾಗಿ ಹೋಗಿ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಸಮಯ ಇಲ್ಲ ಜನಕ್ಕೆ. ಆದ್ರೆ ಈ ರೀತಿ ತಪ್ಪಾದ ವಿಷಯಗಳನ್ನ ತಮಾಷೆಯ ರೂಪದಲ್ಲಿ ವಿಡಿಯೋಗಳನ್ನ ತುಂಬಾ ನೋಡ್ತಾ ಇದ್ದಾರೆ. ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲ ನೋಡ್ತಾ ಇದ್ದಾರೆ. ನೀವು ನೀವೇ ಯೋಚಿಸ್ ನೋಡಿ, ಈಗ ಒಂದು ಐದು ವರ್ಷದ ಮಗು ಇದೆ, ನಿಮ್ಮ ಮಗನು ಮಗನ ಹತ್ರ ಮೊಬೈಲ್ ಕೊಟ್ಟಿದ್ದೀರಾ, ಅವನು ಕಂಟೆಂಟ್ ನೋಡ್ತಾ ಇದ್ದಾನೆ. ಆ ಕಂಟೆಂಟ್ ಅಲ್ಲಿ ಹೆಂಡತಿ ಗಂಡನ ಕಾಲಲ್ಲಿ ಒದಿತಾಳೆ, ಅಥವಾ ಗಂಡ ಹೆಂಡತಿನ ತಗೊಂಡ್ ಬಾರಿಸ್ತಾನೆ. ಈ ರೀತಿ ವಿಡಿಯೋ ನೋಡಿದ್ರೆ ಆ ಹುಡುಗನ ತಲೆನಲ್ಲಿ ಏನ್ ಆ ಅರ್ಥ ಮಾಡ್ಕೋಬಹುದು ಅಂತ ನೀವು ಯೋಚಿಸ್ತೀರಾ? ನೋಡಿ, ನೀವೇ ಯೋಚಿಸ್ ನೋಡಿ. ಓ, ಗಂಡ ಹೆಂಡತಿನ ಒದಿಯೋದು, ಹೆಂಡತಿ ಗಂಡನ ಒದಿಯೋದು ಅದು ಓಕೆ, ಅದು ಮಾಮೂಲಿ, ಎಲ್ಲಾರು ಮಾಡ್ತಾರೆ, ನಾನು ಒದಿಬೋದು ಅಂತ ಅವನು ಒದಿಯೋದಕ್ಕೆ ಶುರು ಮಾಡಲ್ವಾ? ಅದೇ ರೀತಿಯ ಅಚೇತನ ಮನಸ್ಸು ಕೂಡ ನೀವು ತಮಾಷೆ ರೀತಿನಲ್ಲಿ ಅದನ್ನ ತೋರಿಸ್ಬೋದು, ಆದ್ರೆ ಆ ತಮಾಷೆಯಿಂದ ನಮ್ಮ ಮನಸ್ಸಿಗೆ ಏನ್ ಆಘಾತ ಆಗ್ತಿದೆ, ಇದು ಒಂದು ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಹೇಗೆ ಇವತ್ತು ಮಾಸ್ ಸಿನಿಮಾಗಳು ತುಂಬಾ ಕೊಲೆ ಮಾಡೋದು, ವೈಲೆನ್ಸು, ಇದನ್ನೆಲ್ಲ ನಾವು ತೋರಿಸೋದ್ರಿಂದ ಜನರ ಮಧ್ಯೆ ಆ ಒಂದು ಕರುಣಾಭಾವ ಕಡಿಮೆ ಆಗ್ತಾ ಇದೆ. ಇವತ್ತು ನಮ್ಗೆ ಈ ಗೋರನ್ನ ಗೋರವನ್ನ ಅಂದ್ರೆ ರಕ್ತವನ್ನ ನೋಡೋದಾಗ್ಲಿ, ವೈಲೆನ್ಸ್ ಅನ್ನ ನೋಡೋದಾಗ್ಲಿ, ಅದಕ್ಕೆ ನಮ್ಮ ಟಾಲರೆನ್ಸ್ ಜಾಸ್ತಿ ಆಗ್ತಿದೆ. ಯಾಕಂದ್ರೆ ನಾವು ಸತತವಾಗಿ ಆ ರೀತಿ ಕಂಟೆಂಟ್ ನ ನೋಡ್ತಾ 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 ನಮ್ಮ ಮನಸ್ಸಿನಲ್ಲಿ ಪ್ರೋಗ್ರಾಮ್ ಆಗ್ತಾ ಹೋಗುತ್ತೆ. ಅದು ಇನ್ನೊಂದು ವಿಡಿಯೋನಲ್ಲಿ ಮಾತಾಡೋಣ ವೈಲೆನ್ಸ್ ಬಗ್ಗೆ. ಬಟ್ ಈ ವಿಡಿಯೋನಲ್ಲಿ ನಾನು ಮುಖ್ಯವಾಗಿ ಹೇಳ್ಬೇಕು ಅಂದ್ಕೊಂಡಿದ್ದು ಬಾಂಧವ್ಯಗಳ ಬಗ್ಗೆ. ನಾವು ಏನು ಕಂಟೆಂಟ್ ನ ನೋಡ್ತೀವಿ ಅದನ್ನ, ಈಗ ನಾನು ಎಲ್ಲರನ್ನೂ ಕಂಟೆಂಟೇ ಮಾಡಬೇಡಿ ಅಂತ ಹೇಳೋದಕ್ಕಾಗಲ್ಲ. ನಾನು ಒಬ್ಬ ಕಂಟೆಂಟ್ ಕ್ರಿಯೇಟರು, ತಮಾಷೆಗಾಗಿ ನಾನು ಆ ತರ ಕಂಟೆಂಟ್ ಎಲ್ಲ ಮಾಡ್ತೀನಿ ನಿಜ. ಆದರೆ ನಾವೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ಯಾವುದೇ ಒಂದು ಕಂಟೆಂಟ್ ನೋಡ್ಬೇಕಾದ್ರೆ ಬಹಳ ಗಮನ ಹರಿಸಿ, ಸುಮ್ನೆ ಏನೋ ನಾನು ನೋಡ್ದೆ ಅಂತ ನೋಡ್ದೆ, ಆ ಏನ್ ಕಂಟೆಂಟ್ ನೋಡ್ತಾ ಇದ್ದೀನಿ, ಇದು ನಿಜವಾಗ್ಲೂ ಇದು ನಿಜಾನ, ಆ ಕಂಟೆಂಟ್ ಮಾಡಿ ಆ ಗಂಡ ಹೆಂಡತಿ ಹಣ ಮಾಡ್ತಿರ್ತಾರೆ, ಹನಿಮೂನ್ಗೆ ಹೋಗ್ ಬರ್ತಾ ಇರ್ತಾರೆ, ಟ್ರಿಪ್ಗಳು ಹೋಗ್ತಾ ಇರ್ತಾರೆ, ಒಳ್ಳೆ ಒಳ್ಳೆ ರೆಸಾರ್ಟ್ಸ್ ಅಲ್ಲಿ ಹೋಗಿ ಉಳ್ಕೊಂಡು ವಿಡಿಯೋ ಮಾಡಿ ಅದರಿಂದ ದುಡ್ಡು ಮಾಡ್ತಿರ್ತಾರೆ, ಅಪ್ಪ ಅಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಆದ್ರೆ ಅವ್ರು ಮಾಡೋ ಕಂಟೆಂಟ್ ಅಲ್ಲಿ ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಜಗಳ ಈ ತರ ತೋರಿಸ್ತಾ ಇರ್ತಾರೆ. ಸೊ ದಯವಿಟ್ಟು ನೀವು ಕಂಟೆಂಟ್ ನೋಡ್ಬೇಕಾದ್ರೆ ಸ್ವಲ್ಪ ನಿಮ್ಮ ಚೇತನ ಮನಸ್ಸಿನಿಂದ ಆ ಕಂಟೆಂಟ್ ನ ಅನಲೈಸ್ ಮಾಡಿ ನೋಡಿ. ಸುಮ್ನೆ ನಾನು ನೋಡ್ದೆ ಅಂತ ನೋಡ್ಬೇಡಿ ಅಲ್ಲಿ. ಯಾಕಂದ್ರೆ ನಮ್ಮ ಅಚೇತನ ಮನಸ್ಸಿಗೆ ನಾವು ಈಗ ಹೇಗೆ ನಾವು ಹೊಟ್ಟೆಗೆ, ಈಗ ನೋಡಿ ನನಗೆ ನಿನ್ನೆ ಒಂದ್ ಮೂರ್ ದಿನ ತುಂಬಾ ಕಿರ್ಚಿದ್ದಕ್ಕೆ ಗಂಟ್ಲು ಸ್ವಲ್ಪ ಇನ್ನೂ ಸುಧಾರಿಸ್ಕೊಳ್ತಾ ಇದೆ. ಸೊ ಹೊಟ್ಟೆಗೆ ನಾವು ಏನು ಊಟ ಕೊಡ್ತೀವೋ ಅದಕ್ಕೆ ತಕ್ಕಂತೆ ನಮ್ಮ ದೇಹದ ಆರೋಗ್ಯ ಇರುತ್ತೆ. ಅದೇ ರೀತಿ ನಮ್ಮ ಮನಸ್ಸಿಗೆ ನಾವು ಏನ್ ಆಹಾರ ಕೊಡ್ತೀವೋ ಅದರ ಅದಕ್ಕೆ ತಕ್ಕಂತೆ ನಮ್ಮ ಮಾನಸಿಕ ಆರೋಗ್ಯ ಇರುತ್ತೆ. ಹಾಗಾಗಿ ಇವತ್ತು ಅದು ಒಂದು ದುರಂತ ಅಂತಾನೂ ಹೇಳ್ಬೋದು, ಅಥವಾ ಇವತ್ತು ಅದು ಆಗ್ಬಿಟ್ಟಿದೆ. ಒಬ್ಬರನ್ನ ಅಣಗಿಸಿ ಅದರಿಂದ ತಮಾಷೆ ಮಾಡೋದು, ಒಬ್ಬರ ಸಂಕಟವನ್ನ ತೋರಿಸಿ ಅದರಿಂದ ತಮಾಷೆ ಮಾಡೋದು, ಅದು ಮೊದ್ಲು ಇರ್ತಾ ಇತ್ತು, ಅದೇ ಒಂದು ತಕ್ಕ ಮಟ್ಟಕ್ಕೆ ಇರ್ತಿತ್ತು. ಈಗ ಅದು ಸ್ವಲ್ಪ ಜಾಸ್ತಿ ಆಗಿದೆ. ಅದು ಈ ರೀತಿ ಬಾಂಧವ್ಯಗಳಲ್ಲಿ ಆ ಇದನ್ನೆಲ್ಲ ಮಾಮೂಲಿ ಅನ್ನೋ ತರ ತೋರ್ಸೋ ತರ ಕಾಂಟೆಂಟ್ ಜಾಸ್ತಿ ಆಗಿದೆ. ನಾವು ಕಾಂಟ್ ಕಾಂಟೆಂಟ್ ಮಾಡ್ತಿರೋದಕ್ಕೆ ನಾವ್ ಏನು ಹೇಳಕ್ಕಾಗಲ್ಲ, ಆದ್ರೆ ಆ ಕಾಂಟೆಂಟ್ ನ ನಾವು ನೋಡುವಾಗ ಸ್ವಲ್ಪ ಗಮನ ಹರಿಸಿ ಜವಾಬ್ದಾರಿಯಿಂದ ಕಾಂಟೆಂಟ್ ನ ನೋಡೋಣ. ಯಾಕಂದ್ರೆ ಕಾಂಟೆಂಟ್ ಮಾಡೋರ್ನ ಮಾಡಿ ನಿಲ್ಸಿ ಅಂತ ಹೇಳೋ ಹಕ್ಕು ನನಗೂ ಇಲ್ಲ, ಯಾರಿಗೂ ಇಲ್ಲ. ಯಾಕಂದ್ರೆ ಅವು ಅದು ಒಂದು ಕಾಲ್ಪನಿಕ ಕಾಂಟೆಂಟ್ ಅಷ್ಟೇ. ಆದ್ರೆ ನಾವು ಆ ಕಾಂಟೆಂಟ್ ನ ನೋಡುವಾಗ ಮಕ್ಕಳಿಗೆ ಏನ್ ತೋರಿಸ್ತೀವೋ ಇಲ್ವೋ ಅನ್ನೋದಲ್ಲ, ಮೊದಲು ನಾವು ನಮ್ಮ ಆ ತಲೆಗೆ ಏನನ್ನ ನಾವು ಕೊಡ್ತಾ ಇದೀವಿ ಆಹಾರವಾಗಿ, ಯಾವ ರೀತಿ ಕಾಂಟೆಂಟ್ ನ ನೋಡ್ತಾ ಇದೀವಿ, ಆ ಕಾಂಟೆಂಟ್ ನ ಜವಾಬ್ದಾರಿಯಿಂದ ನೋಡ್ತಿದೀವಾ ಇಲ್ವಾ, ಇದರ ಬಗ್ಗೆ ನಾವು ಗಮನ ಹರಿಸ್ಬೇಕು ಗೆಳೆಯರೆ. ಎಷ್ಟಕ್ಕೆಷ್ಟು ಗಮನ ಹರಿಸಿ ಈ ವಿಷಯಗಳನ್ನ ನಾವು ನೋಡ್ತೀವಿ, ಅಷ್ಟಕ್ಕಷ್ಟು ನಮ್ಮ ಜೀವನದಲ್ಲಿ ಬಾಂಧವ್ಯಗಳು ಸ್ಟ್ರಾಂಗ್ ಆಗುತ್ತೆ. ಈ ಹೀಲಿಂಗ್ ಬೂಟ್ ಕ್ಯಾಂಪ್, ನಾನು ಏನು ಮೂರು ದಿನಗಳ ಉಚಿತ ಹೀಲಿಂಗ್ ಬೂಟ್ ಕ್ಯಾಂಪ್ ಮಾಡ್ತಿದ್ದೀನಿ, ಇದ್ರಲ್ಲಿ ಕೂಡ ನಾನು ಬಾಂಧವ್ಯಗಳಿಗೆ ಹೀಲಿಂಗ್ ಅನ್ನ ಮಾಡಿಸ್ತೀನಿ. ಯಾಕಂದ್ರೆ ಈ ರೀತಿ ನಕಾರಾತ್ಮಕ ಶಕ್ತಿ ನಮ್ಮ ಆ, ನಾವು ನೋಡೋ ವಿಡಿಯೋಗಳಿಂದ, ನಾವು ಮಾತಾಡೋ ತಮಾಷೆ ಜೋಕ್ಸ್ ಅಂತ ನಾವ್ ಏನ್ ಹೇಳ್ತೀವಿ, ಆ ಜೋಕ್ಸ್ ಅಲ್ಲಿಂದ ಮತ್ತೆ ನಮ್ಮ ಅಭ್ಯಾಸಗಳಿಂದ ಬಹಳಷ್ಟು ನಕಾರಾತ್ಮಕ ಶಕ್ತಿನ ನಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಾಗ ಬಾಂಧವ್ಯದಲ್ಲಿ ಸಕಾರಾತ್ಮಕ ಶಕ್ತಿ ಎಲ್ಲಿಂದ ಬರುತ್ತೆ ಹೇಳಿ? ಬಾಂಧವ್ಯಗಳನ್ನ ನಾವು ಆ ಜೋಪಾನವಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ? ಶಕ್ತಿನೇ ಇರಲ್ಲ ಬಾಂಧವ್ಯದಲ್ಲಿ. ಒಂದು ಸಣ್ಣ ಸಮಸ್ಯೆ ಬಂದ್ರೆ ಬಾಂಧವ್ಯ ಮುರಿದು ಬಿಡ್ಬೋದು. ಹಾಗಾಗಿಯೇ ಡೈವರ್ಸ್ಗಳಾಗ್ತಾ ಇರೋದು, ಹಾಗಾಗಿಯೇ ಗಂಡ ಹೆಂಡತಿ ವಿಚ್ಛೇದನ ತಗೊಳ್ತಾ ಇರೋದು. ಬಾಂಧವ್ಯನ ಭದ್ರವಾಗಿ ನೋಡ್ಕೊಳ್ಳೋದಕ್ಕೆ ಒಂದು ಮಾನಸಿಕ ಸ್ಥೈರ್ಯ ಬೇಕು, ಧೈರ್ಯ ಬೇಕು, ಶಕ್ತಿ ಬೇಕು. ಆ ಶಕ್ತಿ ಎಲ್ಲಿಂದ ಬರುತ್ತೆ? ನಮ್ಮ ತಲೆಗೆ ನಾವು ಹಾಕ್ತಿರೋದೆಲ್ಲ ನಕಾರಾತ್ಮಕ ಆಲೋಚನೆಗಳೇ. ಬಾಂಧವ್ಯದ ಬಗ್ಗೆ ನಕಾರಾತ್ಮಕ ಆಲೋಚನೆನೇ ಕೊಡ್ತಾ ಕೊಡ್ತಾ ಹೋದಾಗ ಶಕ್ತಿ ಇರಲ್ಲ. ಹಾಗಾಗಿ ಜವಾಬ್ದಾರಿಯಿಂದ ವಿಡಿಯೋಗಳನ್ನ ನೋಡೋಣ. ತಮಾಷೆ ಅನ್ನೋ ಹೆಸರಲ್ಲಿ ಎಲ್ಲ ನೋಡ್ ನೋಡ್ಬಾರ್ದು ಅಂತ ನಾನು ಹೇಳ್ತಿಲ್ಲ, ಜವಾಬ್ದಾರಿಯಿಂದ ನೋಡೋಣ. ಮತ್ತೆ ಈ ಹೀಲಿಂಗ್ ಮಾಡುವಾಗ ತಮಾಷೆಗೆ ಅದನ್ನ ನೋಡಿದ್ವಿ ಓಕೆ, ಆದ್ರೆ ಪ್ರತಿದಿನ ಹೀಲಿಂಗ್ ಮಾಡಿದಾಗ ಈಗ ನಾವು ಹೊರಗೆ ಹೋಗ್ತೀವಿ, ದೇಹ ಎಲ್ಲ ಕೊಳೆ ಆಗತ್ತೆ, ದೇಹ ಎಲ್ಲ ಕೊಳೆ ಆಗತ್ತೆ ಕೊಳೆ ಆಗತ್ತೆ. ಆ ಕೊಳೆ ಆದಾಗ ಕೊಳೆ ಆಗತ್ತೆ ಅಂತ ನಾವು ಹೊರಗೆ ಹೋಗದೆ ಇರಲ್ಲ, ಮನೆಗ್ ಬಂದು ಸ್ನಾನ ಮಾಡ್ತೀವಿ, ಸ್ನಾನ ಮಾಡ್ಬಿಟ್ಟು ಕೆಲಸ ಮಾಡ್ತೀವಿ. ಅದೇ ರೀತಿ ಈ ಕಂಟೆಂಟ್ ಎಲ್ಲ ನೋಡಿದಾಗ ನಮ್ಮ ಮನಸ್ಸಲ್ಲಿ ನಕಾರಾತ್ಮಕ ಶಕ್ತಿ ಜಾಸ್ತಿ ಆಗತ್ತೆ. ಆದರೆ ಮತ್ತೆ ನಾವು ಹೀಲಿಂಗ್ ಮುಖಾಂತರ, ಸಜ್ಜನರ ಸಂಘದ ಮುಖಾಂತರ, ಪ್ರಾರ್ಥನೆಯ ಮುಖಾಂತರ, ಮೆಡಿಟೇಷನ್ ಮುಖಾಂತರ ಆ ಕೊಳೆನೆಲ್ಲ ತೊಳೆದ್ಬಿಟ್ರೆ ನಮ್ಮ ಬಾಂಧವ್ಯಗಳು ಗಟ್ಟಿಮುಟ್ಟಾಗಿರುತ್ತೆ. ಸೊ ಇದರ ಬಗ್ಗೆ ನಾನು ಇನ್ನಷ್ಟು ವಿಡಿಯೋನಲ್ಲಿ ಇನ್ನಷ್ಟು ಮಾಹಿತಿ ಕೊಡ್ತೀನಿ. ಇವತ್ತು ಗಂಟ್ಲು ಸ್ವಲ್ಪ ಸಮಸ್ಯೆ ಇದೆ, ಬಟ್ ನಾನು ಏನ್ ಹೇಳಕ್ ಬಂದಿದ್ದೀನಿ ಅದು ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಏನ್ ಅರ್ಥ ಆಯ್ತು ದಯವಿಟ್ಟು ಕಾಮೆಂಟ್ ನಲ್ಲಿ ನನಗೆ ತಿಳಿಸಿ. ಓಕೆ, ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.